ಇದು ಜಾಲಿಹಾಳ ಜಾಲಿಹಾಳ ಮಾರ್ಕೆಟ್ ನೋಡ್ರಿ. ಇದು ಬೇಲೂರು ಜಾಲಿಹಾಳ, ಬಾದಾಮಿ ತಾಲೂಕು, ಬಾಗಲಕೋಟೆ ಡಿಸ್ಟಿಕ್, ಜಾಲಿಹಾಳ ಮಾರ್ಕೆಟು. ಇನ್ನು ಈಗ ಮರಿ ಕೊಡಾಕತ್ತಾವ ಒಂದೊಂದು. ಅಲ್ಲಿಂದ ಆ ಇದು ಶೆಡ್ ಕಾಣುತ್ತಲ್ಲ, ಆ ಕಡೆಯಿಂದ ಇಲ್ಲಿವರೆಗೆ ಇರುತ್ತೆ. ಆಡು, ಮರಿ, ಟಗರು ಎಲ್ಲ ಇರುತ್ತೆ ಇಲ್ಲಿ. ಇಲ್ಲಿ ಒಳ್ಳೆ ಬೆಲೆ ಮರಿಗಳು ಸಿಗ್ತಾವು, ಚೆನ್ನಾಗಿರುತ್ತೆ ಮಾರ್ಕೆಟ್. ಇಪ್ಪತ್ತೆಂಟು ವ್ಯಾಪಾರ ಹೇಳ್ತಾರೆ, ಇಪ್ಪತ್ತೈದರ ಮೇಲೆ ಬರ್ರಿ ಅಂತಾರೆ ನೋಡಿ. ಇಪ್ಪತ್ತೈದರ ಮೇಲೆ ಕೇಳ್ಬೇಕಂತ ಈಗ ನೋಡಿ. ಮರಿ ಬೇಕಾದ್ರೆ ಸೈಜ್ ಮರಿ ಐತಿ ನೋಡಿ, ಬಿಳಿ ಚೊಕ್ಕ ಬಿಳಿ ಮರಿ, ಬಿಳಿ ಟಗರು. ಇಪ್ಪತ್ತೆಂಟು ಹೇಳ್ತಾರೆ ವ್ಯಾಪಾರ. ಇಪ್ಪತ್ತೆಂಟು ಹೇಳಿ ಇಪ್ಪತ್ತೈದರ ಮ್ಯಾಗ ಕೇಳ್ಬೇಕಂತ ಕೇಳುವವ್ರು ಏನಿದ್ರು. ಹದಿನಾರು ಸಾವಿರ ಕೇಳಿದ್ರು ಒಬ್ರು, ಕೊಡ್ಲಿಲ್ಲ. ಲಾಸ್ಟ್ ಹೆಂಗ್ ಆರ್ಡರ್ ಕೊಡ್ತಾರೆ ಫೈನಲ್? ಯಾಕ್ರಿ ಇಪ್ಪತ್ತೈದರ ಮೇಲೆ? ಎಷ್ಟಕ್ಕೆ ಮುಗೀತು ಆಡ? ಎಷ್ಟಕ್ಕೆ ಮುಗೀತು?
ಇದು ಹದಿನೈದು.
ಹದಿನೈದು ಸಾವಿರಕ್ಕೆ ಮುಗೀತು ನೋಡ್ರಿ. ಎರಡು ಮರಿ, ಎರಡು ಮರಿ ಒಂದು ಆಡು. ಯಾವ ಹೆಣ್ಮರಿನೇ? ಒಂದು ಒಂದು ಹೊತ್ತು ಮರಿ, ಒಂದು ಹೆಣ್ಮರಿನ? ಒಂದು ಒತ್ತು ಮರಿ, ಒಂದು ಹೆಣ್ಮರಿ, ಒಂದು ಆಡು. ಹದಿನೈದು ಸಾವಿರಕ್ಕೆ ಮುಗೀತು ನೋಡ್ರಿ. ಅಲ್ಲಾಗ ಹೊಸ ಐತಿ ಆಡು. ಹದಿನೈದು ಸಾವಿರಕ್ಕೆ ಮುಗೀತು, ಹದಿನೈದು ಸಾವಿರಕ್ಕೆ.
ಹೋಲಿ ಹೋಲಿ ಅವನು
ಎಷ್ಟು ಹೇಳಾಕತ್ತಾರೆ ಟಗರಿ?
ಹೇಳ್ಬಿಡು ಹೋಲಿ.
ಹೇಳ್ರಿ, ಹೇಳಿ ಹೇಳ್ರಿ.
ಇಪ್ಪತ್ತು ಸಾವಿರ ಕೊಟ್ಬಿಡು.
ಇಪ್ಪತ್ತು ಇಪ್ಪತ್ತರಂಗೆ ಹೇಳಾಕತ್ತಾರ ನೋಡಿ ಮಾಲಕ್.
ಹೇಳುದು ಬೇಡ, ಇಪ್ಪತ್ನಾಲ್ಕು ಇಪ್ಪತ್ತೈದು ಬೇಡ, ಹೇಳಿ ಕೇಳ.
ಹದಿನಾಲ್ಕು ಸಾವಿರ ಹಂಗೆ ನಡ್ದೈತ್ರಿ.
ನಿಮ್ ಕಡೆ ಬಾಳ
ಹದಿನಾಲ್ಕು ಸಾವಿರ ಹಂಗೆ ಹೇಳಾಕತ್ತೀವಿ, ಇಪ್ಪತ್ತು ಸಾವಿರ ಹೇಳಾಕತ್ತಾರ
ಎಂದ್ರ ಎಲ್ಲಿ ತಗೊಂಡ್ರಿ
ಏ ಸಣ್ಣ ಇದ್ದಾಗ ಓದಿದ್ದೆ, ಐದು ಓದಿದ್ದೆ, ನಾಲ್ಕು ಮರಿವೆ.
ಮಾಲಕ್ರ.
ಅದ ಯಾರ ಕಡೆ ತಗೊಂಡ್ರಿ?
ಏ ಸಣ್ಣ ಇದ್ದಾಗ ಇಲ್ಲೇ ಸಂತ್ಯಾಗ ಹೋದಿ ನೋಡ.
ನೋಡೋದಿಲ್ಲ ಅಂತ ಹದಿನಾಲ್ಕು ಸಾವಿರದ
ಇವು ಇವು ಗದಗಿನ ಮರಿವೆ ಎರಡು, ಒಂದ್ ಎರಡು ನಿನ್ ಕಡೆ ತಗೊಂಡಿದ್ದೆ.
ಕಟ್ ಮಾಡೈತಿ, ಕೂದ್ಲ ಕಟ್ ಮಾಡೈತಿ. ಇಪ್ಪತ್ತೆರಡು ಸಾವಿರ ಹೇಳಾಕತ್ತಾರ ನೋಡ್ರಿ ಅದಕ್ಕೆ. ಇಪ್ಪತ್ತೆರಡು ಸಾವಿರ, ಇಪ್ಪತ್ತೆರಡು ಸಾವಿರ ಹೇಳಾಕತ್ತಾರ. ಹದಿನಾಲ್ಕು ಸಾವಿರ ತನಕ ಕೇಳಾಕತ್ತಾರ ಇದು.
ಹೆಂಗಾರ ಇಲ್ಲಿ ಕೊಡುದಿಲ್ಲ ಹೇಳಿ ಮತ್ತೆ ಒಂದೊಂದು ಒಂದ್ ಸಾವಿರ ಬಿಟ್ಟ ಸೀದಾ ವ್ಯಾಪಾರ ಹೇಳ್ಬಿಡ. ಸಿರಕ್ ಸೀದಾ ಹೇಳ್ಬಿಡಿ ವ್ಯಾಪಾರ. ಈಗ ಹೆಂಗಾರ ಒಯ್ಲಿ ಹೇಳ್ಬಿಡಿ. ಐದ್ನೂರು ನೂರು ಬಿಟ್ರೆ ಆಗಲ್ಲ. ಸೀದಾ ವ್ಯಾಪಾರ ಹೇಳಪ್ಪ ಅಂತ ಹೇಳ್ತೀನಿ. ಅದನ್ನ ಯಾಕೆ ಟೆಕ್ ಬಿಡ್ಬೇಕು?
ಏನ್ ಬಿಡಪ್ಪ, ಏನ್
ಕೊಡ್ದೇಳ ನಾನು ನೀನು.
ಹೇಳ್ ಬಿಡ ಸೀದಾ ವ್ಯಾಪಾರ ಹೇಳ.
ಅಲ್ಲ, ಐದ್ನೂರು ರೂಪಾಯಿ ಬಿಟ್ಟಿನಿ ಈಗ, ಐದ್ನೂರು ರೂಪಾಯಿ.
ಹೆಂಗ?
ಏನ ಹದಿನೈದರೊಳಗೆ ಮಾತಾಡ್ತೇನ?
ಇಪ್ಪತ್ತ್ ಮೂರ?
ಇಪ್ಪತ್ನಾಲ್ಕು ಅಂದಿದ್ದೇನಾ?
ಹಾ,
ಅಲ್ಲ, ಹದಿನೈದರೊಳಗೆ ಮಾತಾಡ್ತಿ ಅಲ್ಲ, ಮತ್ತೆ ಹೆಂಗಾರ ಒಯ್ಲು ಇಲ್ಲ ಮರಿ ಹಂಗ.
ಹಾ, ಅಯ್ಯ ಇಲ್ಲ
ಹಾ, ಹದಿನೈದು ಸಾವಿರ ಕೊಡ್ತಿ?
ಏ ಬರಂಗಿಲ್ಲ ನಾ, ಬೇಡ ಬೇಡ.
ಬರುದಿಲ್ಲ.
ಹದಿನೈದು ಸಾವಿರ ಕೇಳಾಕತ್ತಾರ ನೋಡ್ರಿ ಅದನ್ನ.
ಏನ್ ಕೊಡ್ಲಿ?
ಈಗ ಐನೂರು ರೂಪಾಯಿ, ಐದ್ನೂರು ಕಡಿಮೆ ಕೊಡ.
ಇಪ್ಪತ್ತ್ ಮೂರು ಅವ್ರ ಅನ್ನಕತ್ತಾರ.
ಈ ವ್ಯಾಪಾರ ಕೊಡುದಾರ ಹೆಂಗಪ್ಪ?
ಅಲ್ಲ ಹೇಳಾಗುದಿಲ್ಲ.
ಹದಿನೈದು ಸಾವಿರ ಕೇಳಿನಿ, ಎತ್ತಾಗರ ಕೇಳಿ ಲಾಲಿಪಾಪ್ ತಿನ್ಕೊಂತ ಓಡೋಗೋದು ಅಲ್ಲದ, ರೊಕ್ಕ ಎಣಸ್ಬೇಕಿಲ್ಲ.
ಹದಿನೈದು ಅದಲ್ಲ, ನೀನ್ ಹೋಗ ಲಾಲಪ್ಪ ತಿನ್ಕೊಂಡ ಅಜ್ಜ ಬಂದ್ರ ಇಂಥ ಮರಿ ಇಂಥ ಮರಿ ಇದ್ರ ಹಿಡ್ಕೊಂಡ್ ಬಾ ನೀ ಫಸ್ಟ್.
ಚಕ ಚಕ. ಹೌದಾ?
ಹಾ, ಹದಿನೈದು ಸಾವಿರ ರೂಪಾಯಿಗ ನಾನು ಕೊಡ್ತೀನಿ ಈಗ.
ಅಲ್ಲಿ ನಾವು ಇದು ಇಂತಿಂತಾವ್ ಇಷ್ಟು ರೊಕ್ಕ ಕೊಟ್ಟು ತೊಗೊಂಡೋಗಿ ಅಲ್ಲಿ ಒಳಗ್ ಬಲೆ ಹಾಕಿಂದಂದ್ರ ಹನ್ನೆರಡು ಸಾವಿರ ಕೊಡ್ಲ ಅಂತ ಬರ್ತಾರ ಅಲ್ಲಿ ಆ ಡೈಲಾಗ್ನಾರ.
ಆಗ್ತಂಬ ಹೋಗಿನ. ಅಲ್ಲ ತಗೋಗ ಹನ್ನೆರಡು ಸಾವಿರಕ್ಕೆ ಹನ್ನೆರಡು ಸಾವಿರ ಅಲ್ಲ ತಗೋಗ ಹನ್ನೆರಡು ಸಾವಿರ ರೂಪಾಯಿಗ
ಹದಿನೈದು ಸಾವಿರ ಎಣಸುಂತೀವಲ್ಲ, ಹದಿನೈದುವರೆ ಕೊಡ್ತಿ.
ಹದಿನೈದು ಸಾವಿರ ಕೇಳಾಕತ್ತಾರ ನೋಡ್ರಿ ಅದು. ಇಪ್ಪತ್ತ್ ಮೂರು ಅಂತ ಮಾಲಕ.
ಬ್ಯಾಡ್ರಿ
ಹಾ, ನಿಂದ ರೇಟ್ ಈಗ
ಅಂದಲ್ರಿ ಇಪ್ಪತ್ತ್ ಮೂರುವರೆ.
ಏ ಹದಿನಾರೊಳಗೆ ಮಾತಾಡ್ತೇನೆ ತಮ್ಮ.
ಇಪ್ಪತ್ತ್ ಮೂರುವರೆ ಅಂತ ಮಾತು.
ಶುದ್ಧ ಹದಿನಾರು ಹಿಡಿದು ಕೊಡ್ತಿ?
ಏನ್ ತಗೋರಿ, ಏನ್ ತಗೋರಿ, ಬರ ಬೇಡ ಬರ್ಬೇಡ ತಗೋರಿ.
ಶುದ್ಧ ಹದಿನಾರು ಸಾವಿರ. ಹ್ಮ್, ಮತ್ತಂಗ
ಯಾಕೆ ಸುಮ್ಮನೆ ಇದು ಮಾಡ್ತೀವಿ?
ಹದಿನೈದರಂಗ ಹೇಳಾಕತ್ತಾರ ನೋಡ್ರಿ. ಹದಿನೈದು ಸಾವಿರ ಹಂಗ ಹೇಳಾಕತ್ತಾರ ಅಜ್ಜಾರ್ ಮರಿ.
ಮತ್ತ ನಾವ್ ತಗೊಂಡು ಮೇಸಿವಲ್ಲ ಅದಕ್ಕೆ ಅದ ಹೊಟ್ಟಿಗೆ ಎಷ್ಟ್ ಹಾಕಿರ್ತೀವಿ ಹೇಳು?
ಅಮ್ಮಾರ್ ಮರಿ, ಅಮ್ಮಾರ್ ಮರಿ ಹದಿನೈದು ಸಾವಿರ ಹಂಗ ಹೇಳಾಕತ್ತಾರ. ಹೊಟ್ಟಿಗೆ ಹಾಕಿರ್ತಿ ಬಿಡಿ ಅವ್ವ, ರೇಟ್ ಇದ್ದಂಗ ಹೇಳ ನೀನು.
ಅಲ್ಲ, ರೇಟ್ ಇದ್ದಂಗ ಹೇಳಿ, ಮಾರ್ಕೆಟ್ ರೇಟ್ ಇದ್ದಂಗ ಹೇಳಿ, ನಾವೇನ್ ಹೆಚ್ಚು ಹೇಳಿ?
ನೀನ್ ತಂದೆ ಸಮಾನದ ನಾನು ನಿನ್ಗ
ಹದಿನೈದರಂಗ ಹೇಳಾಕತ್ತಾರ ಅಮ್ಮಾರ. ಹೊಟ್ಟಿ ಮೇಯ್ಸ್ಯಾರ ಅಂತ ಅವಾಗ ಹದಿನೈದರಂಗ ಹೇಳಾಕತ್ತಾರ.
ನೀ ಮರಿ ಕೊಡಂಗಿಲ್ಲ ಏನು?
ಇದು ಹೆಂಗೈತಿ ನೋಡ್ರಿ ಸೈಜ್, ಕರೆ ಮರಿ, ಫುಲ್ ಕರೆ ಮರಿ ಇದು. ಜವಾರಿ ಅಂತಾರಲ್ಲ, ಜವಾರಿ ಮರಿ. ಸೈಜ್ ಹೆಂಗೈತಿ ನೋಡ್ರಿ, ಲೆಂತ್ ಉದ್ದ ಬೇಸಿ ಸಖತ್ ಐತಿ. ಇದು ಎಷ್ಟ ಇದು ಎಷ್ಟ್ರ ತನ ಮಾರ್ಬೋದು ಅಂತ ಒಂದು ಕಮೆಂಟ್ ಮಾಡ್ರಿ ನೋಡೋಣ. ಎಷ್ಟ್ರ ತನ ಇಲ್ಲಿ ಈಗ ಮಾ ಕೊಟ್ಟಾರ ಅದನ್ನ ಎಷ್ಟಕ್ಕೆ ಮಾ ತೊಗೊಂಡಿರ್ಬೋದು ಅಂತ ನೀವು ಒಂದು ಕಮೆಂಟ್ ಮಾಡ್ರಿ ಅದನ್ನ ನೋಡೋಣ.